ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree guru raghavendra ಸ್ವಾಮಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ ತಂದೆ. ಮಿಕ್ಸಿಂಗ್ ಬೌಲ್ ತಗೊಂಡು ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ಓಕೆ, ಅಕ್ಕಿ ಹಿಟ್ಟು. ನೆಕ್ಸ್ಟ್ ಅಕ್ಕಿ ಹಿಟ್ಟು ಹಾಕೊಂತ ನೆಕ್ಸ್ಟ್ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ರುಚಿ ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕು. ನೆಕ್ಸ್ಟ್ ಜೀರಿಗೆ, ನೆಕ್ಸ್ಟ್ ಹಾಗೂ ಕ್ಯಾರೆಟ್ ಹಾಕ್ಕೊಂಡು ಆಮೇಲೆ ಈರುಳ್ಳಿ, ನೆಕ್ಸ್ಟ್ ಈರುಳ್ಳಿ, ನಂತರ ಕೊತ್ತಂಬರಿ ಸೊಪ್ಪು ಹಾಗೂ ಕರಿಬೇವು, ಹಸಿ ಖಾರ, ಹಸಿಮೆಣಸಿನ್ಕಾಯಿನೇ ಹಾಕೋಬೇಕು, ಹಸಿ ಖಾರ. ಓಕೆ, ನೆಕ್ಸ್ಟ್ ಬಿಸಿ ನೀರು, ಬಿಸಿನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬೇಕಾದರೆ ಇನ್ನೂ ಸ್ವಲ್ಪ ಕ್ಯಾರೆಟ್ ಹಾಕ್ಕೋಬೋದು. ಓಕೆ, ನೆಕ್ಸ್ಟ್ ನೀವು ಜಾಸ್ತಿ ಸ್ಪೈಸಸ್ ಬೇಕಂತಂದರೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಓಕೆ, ಉಪ್ಪು ರುಚಿ ನೋಡ್ಕೊಂಡು ಹಾಕ್ಕೋಬೇಕು. ಬಿಸಿನೀರು ಹಾಕ್ಕೊಂಡಿನಿ ನಾನು, ಯಾಕಂದರೆ ಬಿಸಿನೀರು ಸಾಕು ಅನ್ನಿಸ್ತೆ. ಹಿಟ್ಟು ರೆಡಿ ಆಯಿತಾ? ಓಕೆ, ಉಪ್ಪು ಗಿಪ್ಪು ಎಲ್ಲ ಟೇಸ್ಟ್ ಆಗಿ ನೋಡ್ಕೋಬೇಕು. ಓಕೆ, ಮೊದಲಿಗೆ ತವಾ ಬಿಸಿ ಮಾಡೋಕ್ಕಿಟ್ಟು ಆಮೇಲೆ ಹಿಟ್ಟಿರುತ್ತಲ್ಲ, ಹಿಟ್ಟು ತಗೋಬೇಕು. ಹಿಟ್ಟು ತಗೊಂಡು ತೆಳ್ಳಗೆ ಲಟ್ಟಿಸ್ಬೇಕು. ಓಕೆ, ಇದು ತಟ್ಟಬೇಕು, ಹಿಂಗೆ ತಟ್ಟಬೇಕು. ಓಕೆ, ಹಿಂಗೆ ತಟ್ಟುತ್ತೀನಿ. ಓಕೆ, ನೆಕ್ಸ್ಟ್ ಓಕೆ, ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡ್ರೆ ಹಿಡ್ಕೊಳಲ್ಲ. ಓಕೆ, ಕೈಗೆ ಎಣ್ಣೆ ಹಚ್ಕೊಂಡು ಎಷ್ಟು ತೆಳು ಬೇಕೋ ಅಷ್ಟು, ದೊಡ್ಡದು ಬೇಕಂದ್ರೆ ದೊಡ್ಡದು, ಚಿಕ್ಕದು ಬೇಕಂದರೆ ಚಿಕ್ಕದು. ಸ್ವಲ್ಪ ಎಣ್ಣೆ ಸವರ್ಕೋಬೇಕು ಕೈಗೆ. ಎಣ್ಣೆ ಸವರ್ಕೊಂಡ್ರೆ ಕೈಗೆ ಹತ್ಕೊಳಲ್ಲ. ಓಕೆ, ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಮಾಡ್ಕೋಬೇಕು. ದೊಡ್ಡ ಸೈಜ್ ಅಂದರೆ ದೊಡ್ಡ ಸೈಜ್, ಚಿಕ್ಕ ಸೈಜ್ ಅಂದರೆ ಚಿಕ್ಕ ಸೈಜ್. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಚ್ಕೊಂಡು ತಟ್ಟಬೇಕಷ್ಟೆ, ಏನಿಲ್ಲ. ನಮಗೇನು ಒಳಗೆ ಬೆಂದಿಲ್ಲ ಅಂದರೆ ಹೋಲು ಹೋಲು ಹಾಕೋರು ಹಾಕ್ತಾರೆ, ಬೇಡ ಅಂತ ನಾನು ಅಷ್ಟು ನಂದೇನು ಅಷ್ಟು ದಪ್ಪ ಇಲ್ಲ, ಅಷ್ಟು ತೆಳು ಇಲ್ಲ, ಒಂದು ಮೀಡಿಯಮ್ ಸೈಜ್ ಮಾಡಿದ್ದೀನಿ. ಓಕೆ, ತುಂಬ ಟೇಸ್ಟಿ ಆಗಿರ್ತದೆ, ಯಾಕಂದರೆ ಇದರಲ್ಲಿ ತರಕಾರಿ ಎಲ್ಲ ಹಾಕಿದೆ. ಓಕೆ, ಕ್ಯಾರೆಟ್ ಹಾಕಿದೆ, ಸೌತೆಕಾಯಿ ಇದ್ದರೆ ಸೌತೆಕಾಯಿ ಹಾಕೋಬೋದು, ನಾನು ಹಾಕಿಲ್ಲ. ಓಕೆ, ಬೆನಿಲಿ ಎರಡು ಸೈಡ್ ಎಣ್ಣೆ ಹಚ್ಚಿ ಬೆನೆಸ್ಬೇಕು. ಓಕೆ, ಎಣ್ಣೆ ಹಚ್ಕೊಂಡು ಎರಡು ಸೈಡು ಬೆನೆಸ್ತೀನಿ ನೀಟಾಗಿ ಎಣ್ಣೆ ಹಚ್ಕೊಂಡು. ಓಕೆ, ಎರಡು ಸೈಡು ಹೀಗೆ ನೀಟಾಗಿ ಬೆನೆಸ್ಬೇಕು. ವೆರಿ ಟೇಸ್ಟಿಯಾಗಿರುತ್ತೆ.
ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು, ಓಕೆ, ಕೈಗೆ ಎಣ್ಣೆ ಹಚ್ಕೊಂಡ್ರೆ ಕೈಗೆ ಹತ್ತಲ್ಲ. ಇದು ಕವರಿಂದನೂ ಲಟ್ಟಿಸ್ತಾರೆ ಒಬ್ಬೊಬ್ಬರು. ಓಕೆ, ಹೀಗೆ ಆದರೆ ತಟ್ಬೋದು, ಡೈರೆಕ್ಟ್ ಕವರಿಂದನೂ ಮಾಡ್ಕೋಬೋದು. ಓಕೆ, ಕೈಗೆ ಎಣ್ಣೆ ಹಚ್ಕೊಂಡ್ರೆ ಕೈಗೆ ಹತ್ತಲ್ಲ. ಈ ರೊಟ್ಟಿ ಇದು ದೊಡ್ಡ ಸೈಜ್ ಇದೆ, ಚಿಕ್ಕ ಸೈಜ್ ಇದೆ. ಜೊತೆಗೆ ಇದು ಟೊಮಾಟೊ ಸಾಸ್ ಇದೆ. ಬೇಡ ಅಂದರೆ ನಾವು ಕಾಯಿ ಚಟ್ನಿ ಮಾಡಿರೋದು. ಇದಕ್ಕೆ ಫೇವ್ರೇಟ್ ಅಂದರೆ ಕಾಯಿ ಚಟ್ನಿನೇ ಚೆನ್ನಾಗಿರುತ್ತೆ. ಓಕೆ, ಇದು ಕಾಯಿ ಚಟ್ನಿ. ಓಕೆ, ಇಲ್ಲ ಕಾಯಿ ಚಟ್ನಿ ಜೊತೆ ಆದರೂ ತಿನ್ಬೋದು, ಟೊಮಾಟೊ ಸಾಸ್ ಜೊತೆ ಆದರೂ ತಿನ್ಬೋದು.